ಬೆಳಗ್ಗೆನೆ ತುಂಬಾ ಜೋರಾಗಿ ಮಳೆ.
ನನಗೆ ಮತ್ತೆ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಚಿಕನ್
ನನ್ನ ಮುಖ ನೋಡಿ ಹೇಳು.
ಏನಕ್ಕೆ ಬೈಕೊಂಡು ಓಡಾಡಬೇಕು?
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಮಂಗಳವಾರ, ಗಂಟೆ ಸುಮಾರು 9:45. ಹೊರಗಡೆ ಹೊರಟಿದ್ದೀನಿ ಕೆಲಸದ ಮೇಲೆ. ಸ್ವಲ್ಪ ಬೇಗನೆ ಹೊರಡಬೇಕಿತ್ತು, ಕಾರಣಾಂತರದಿಂದ ಲೇಟ್ ಆಯಿತು. ಟೂ ವೀಲರಲ್ಲಿ ಹೋಗುವ ಅಂತ ಅಂದ್ಕೊಂಡ್ವಿ. ಬೆಳಗ್ಗೆನೆ ತುಂಬ ಜೋರಾಗಿ ಮಳೆ ಬರ್ತಾ ಇತ್ತು. ಇನ್ನೇನಾದರೂ ಮಳೆ ಶುರು ಆದರೆ ಕಷ್ಟ ಆಗ್ತದಲ್ವಾ ಅಂತ ಹೇಳ್ಬಿಟ್ಟು ಕಾರಲ್ಲಿ ಹೋಗ್ತಾ ಇರೋದು. ನಮ್ಮನೆಯವ್ರು ನನಗೆ ಕಾರ್ ಹತ್ಕೊಂಡು ಬೈತಾ ಇದ್ರು ಸ್ವಲ್ಪ ಮುಂದಕ್ಕೆ ಬರ್ತಾ ಇದ್ದಾಗ್ಲೇನೆ, ಯಾಕೆ ಅಂತಂದ್ರೆ ಟೂ ವೀಲರಲ್ಲೇ ಹೋಗ್ಬೋದಿತ್ತು, ನೀನೇ ಹೇಳ್ದೆ ಅಂತ ಅಲ್ವಾ ರೀ? ಬರುವಾಗ ಮತ್ತೆ ಮಳೆ ಆದ್ರೆ ಅಂತ ಕಾರಲ್ಲಿ ಹೋಗ್ತಾ ಇರೋದು. ಮಳೆ ಬಂದು ಜಸ್ಟ್ ಸ್ಟಾಪ್ ಆಗಿದೆ.
ಇವತ್ತೊಂದು ಪರ್ಸನಲ್ ಕೆಲಸದ ಮೇಲೆ ಆಚೆ ಹೋಗಿದ್ವಿ. ನನಗೆ ಮತ್ತೆ ಎಲ್ಲೂ ಕೂಡ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ಬರೋದಕ್ಕೆ ಸಂಜೆ ಬೇರೆ ಆಯಿತು. ನಾನು ಅನ್ಕೊಂಡೆ 1 ಅವರಲ್ಲೆಲ್ಲ ಹೋಗಿದ್ದ ಕೆಲಸ ಮುಗಿಬಹುದು ಅಂತ, ಆದರೆ ತುಂಬ ಲೇಟ್ ಆಗಿ ಹೋಯ್ತು. ಯಾವತ್ತೂ ಕೂಡ ನಾವು ಅನ್ಕೊಂಡ ಥರ ಇರೋದಿಲ್ಲ ಅಲ್ವಾ ದಿನ. ಮಳೆ ಬಂದು ಜಸ್ಟ್ ಸ್ಟಾಪ್ ಆಗಿತ್ತು, ವಾತಾವರಣ ಎಲ್ಲ ತಣ್ಣಗೆ ಇತ್ತು. ಹಾಗೆ ನಾನು ಮತ್ತೆ ನೆಕ್ಸ್ಟ್ ಡೇ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇರುವಂಥದ್ದು. ಹಾಗೆ ಮತ್ತೆ ನಾನು ಈ ವ್ಲಾಗನ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇರುವಂಥದ್ದು ಬುಧವಾರದ ದಿನ. ಇವತ್ತು ಊಟಕ್ಕೆ ಎಗ್ ಕರಿ ಮಾಡೋಣ ಅಂತ ನಾನಿಲ್ಲಿ ಒಂದು ಕಡಾಯಿಗೆ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ತಾ ಇದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಮೊದಲಿಗೆನೆ ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ದೆ. ಯಾಕೆಂತಂದ್ರೆ ಇವತ್ತು ಬುಧವಾರ ಆದ್ರಿಂದ ಕರೆಂಟ್ ತೆಗಿತಾರೆ ಅಂತ ಮೊಬೈಲಲ್ಲೆಲ್ಲ ಬಂದಿತ್ತು. 10 ಗಂಟೆಗೆ ತೆಗ್ದಿದ್ದ ಕರೆಂಟು 4 ಗಂಟೆಗೆ ಕೊಡ್ತಾರೆ ಅಂತ. ಹಾಗಾಗಿ ನಾನು ಅಡುಗೆ ಕೆಲಸ ಎಲ್ಲ ಬೇಗನೆ ಮುಗಿಸ್ಕೊಳ್ವಾ ಅಂತ ಬೆಳಿಗ್ಗೆನೆ ಮಸಾಲೆ ರುಬ್ಬಿಟ್ಬಿಟ್ಟಿದ್ದೆ. ಈರುಳ್ಳಿ ಎಲ್ಲ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಚಿಕನ್ ಪೌಡರ್ ಎಲ್ಲ ಹಾಕ್ಬಿಟ್ಟು ಇವಾಗ ರುಬ್ಬಿದಂತಹ ಮಸಾಲೆ ಹಾಕ್ತಾ ಇದ್ದೀನಿ. ಈ ಮಸಾಲೆ ರುಬ್ಬೋದಕ್ಕೆ ಏನಿಲ್ಲ, ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಾಗೇನೆ ಬೆಳ್ಳುಳ್ಳಿ, ಶುಂಠಿ, ಇನ್ನ ಸ್ವಲ್ಪ ಗರಂ ಮಸಾಲ ಪೌಡರು, ಇನ್ನ ಅರಿಶಿನ ಪೌಡರ್, ಸ್ವಲ್ಪ ಜೀರಿಗೆ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇವೆಲ್ಲ ಹಾಕಿ ಫ್ರೈ ಮಾಡಿಕೊಂಡು ರುಬ್ಬಿರುವಂಥದ್ದು. ಇವಾಗ ನಾನು ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಈ ಮಸಾಲೆನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಗ್ಯಾಸ್ ಸ್ಟೋವ್ ಅನ್ನ ಸಣ್ಣ ಉರಿನಲ್ಲಿ ಇಟ್ಕೊಂಡಿದ್ದೀನಿ. ನಾನಿವತ್ತು ಮೊಟ್ಟೆನ ಬೇಯಿಸಿ ಹಾಕ್ತಾ ಇಲ್ಲ, ಈ ತರ ಮೊಟ್ಟೆನ ಒಡೆದು ಹಾಕ್ತಾ ಇದ್ದೀನಿ. ನನ್ಗೆ ಮೊಟ್ಟೆ ಬೇಯಿಸಿ ಹಾಕೋದಕ್ಕಿಂತ ಈ ತರ ಮೊಟ್ಟೆನ ಒಡೆದು ಹಾಕಿ ಎಗ್ ಕರಿ ಮಾಡಿದ್ರೆ ತುಂಬಾ ಇಷ್ಟ ಆಗ್ತದೆ. ಹಾಗಾಗಿ ನಿಧಾನಕ್ಕೆ ಸುತ್ತಲೂ ಮೊಟ್ಟೆನ ನಾನು ಒಡೆದು ಹಾಕ್ದೆ. ಇವಾಗ ನಾನು ಒಂದು ಪ್ಲೇಟ್ ಅನ್ನ ಮುಚ್ಚಿಬಿಟ್ಟು ಹಾಗೆ ಬಿಡ್ತೀನಿ. ಮತ್ತೆ ನಾವು ಸ್ಪೂನ್ ಏನು ಕೂಡ ಹಾಕ್ಬಾರ್ದು, ಹಾಗೆ ಇದನ್ನ ಬಿಡ್ಬೇಕು. ಸಣ್ಣ ಊರಿನಲ್ಲಿ ಏನಿಲ್ಲ ಅಂತಂದ್ರೂ ನಾನು ಒಂದ್ 5 ನಿಮಿಷ ಕುದಿಸ್ಕೊಂಡಿದೀನಿ. ಇವಾಗ ನಾನು ಏನ್ ಮಾಡ್ತೀನಿ ಅಂತಂದ್ರೆ ನಿಧಾನಕ್ಕೆ ಮೊಟ್ಟೆನ ಅಲ್ಲಲ್ಲೇ ಟರ್ನ್ ಮಾಡಿ ಹಾಕ್ತೀನಿ ಅಷ್ಟೇನೆ. ಅಲ್ಲಲ್ಲೇ ಟರ್ನ್ ಮಾಡಿ ಹಾಕ್ಬಿಟ್ಟು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡ್ತೀನಿ. ನಮ್ಮನೆಯವರಿಗೆ ಎಗ್ ಕರಿ ಹೇಗ್ ಮಾಡಿದ್ರುನು ಅವ್ರಿಗೆ ಇಷ್ಟ ಆಗ್ತದೆ. ಮೊಟ್ಟೆ ಬೇಯಿಸಿ ಹಾಕಿ ಮಾಡಿದ್ರುನು ಇಷ್ಟ ಆಗ್ತದೆ, ಇಲ್ಲ ಅಂತಂದ್ರೆ ಈ ತರ ಒಡೆದು ಹಾಕಿ ಮಾಡಿದ್ರುನು ಅವ್ರಿಗೆ ಇಷ್ಟ ಆಗ್ತದೆ. ಇವತ್ತು ಎಗ್ ಕರಿ ತುಂಬಾ ಟೇಸ್ಟಿಯಾಗಿತ್ತು. ನಮ್ಮನೆಯವರು ಕೂಡ ಹಾಗೆ ಹೇಳ್ತಾ ಇದ್ರು, ತುಂಬಾ ಚೆನ್ನಾಗ್ ಬಂದಿತ್ತು ಅಂತ ಹೇಳ್ತಾ ಇದ್ರು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನಿಲ್ಲಿ ಗ್ಯಾಸ್ ಸ್ಟವ್ ಅನ್ನು ಕೂಡ ಆಫ್ ಮಾಡ್ತಾ ಇದ್ದೀನಿ. ಪಕ್ಕದಲ್ಲಿ ಅನ್ನಕ್ಕೂ ಕೂಡ ಇಟ್ಟಿದ್ದೆ ನಾನು. ಹಾಗೆ ಅಷ್ಟರಲ್ಲಿ ನನ್ಗೆ ಗೀತತ್ತೆ ಕರೆದ್ರು, ಸ್ವಲ್ಪ ಫ್ರೌನ್ಸ್ ಕೊಡ್ತೀನಿ, ನೀನು ಫ್ರೈ ಮಾಡ್ಕೊಳ್ತೀಯಾ ಅಂತ ಕೇಳಿದ್ರು. ಬೇಡ ಆಂಟಿ ನೀವು ಮಾಡಿ ಅಂತ ಹೇಳ್ದೆ. ಇಲ್ಲ, ನಿನ್ನೇನು ಕೂಡ ನೀನ್ ನಾನ್ ವೆಜ್ ತಿಂದಿಲ್ಲ ಅಲ್ವಾ, ಮತ್ತೆ ಇನ್ನ ಗುರುವಾರ ಶುಕ್ರವಾರ ಶನಿವಾರ ಎಲ್ಲ ತಿನ್ನೋದಿಲ್ಲ, ಇವತ್ತು ಒಂದೇ ದಿನ ಅಲ್ವಾ, ಸ್ವಲ್ಪ ಕೊಡ್ತೀನಿ ಫ್ರೈ ಮಾಡು ಅಂತ ಹೇಳಿದ್ರು. ಸರಿ ಅಂತ ತಗೊಂಡು ಶಟ್ಲಿನ ಕ್ಲೀನ್ ಮಾಡ್ಕೊಂಡ್ ಬಂದು ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಫ್ರೈ ಮಾಡೋದಕ್ಕೆ ಇನ್ನ ದೊಡ್ಡ ದೊಡ್ಡ ಶಟ್ಲಿ ಬರುತ್ತಲ್ವಾ, ನಮ್ ಕಡೆ ಟೈಗರ್ ಶಟ್ಲಿ ಅಂತ ಹೇಳ್ತೀವಿ, ಅದಾಗ್ಬೇಕು, ಇನ್ನ ಚೆನ್ನಾಗಿರ್ತದೆ. ಎಣ್ಣೆನಲ್ಲಿ ಅಂದ್ರೆ ಆಯಿಲ್ ಅಲ್ಲಿ ಕರಿಬಹುದು, ಇಲ್ಲ ಅಂತಂದ್ರೆ ಹೀಗೆ ತವಾ ಫ್ರೈ ಕೂಡ ಮಾಡ್ಕೊಳ್ಬಹುದು. ನಾನು ಸ್ವಲ್ಪ ಅಚ್ಕಾರ ಪೌಡರ್, ಅರಿಶಿನ ಪೌಡರ್, ಸ್ವಲ್ಪ ನಿಂಬೆಹಣ್ಣಿನ ರಸ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೆ. ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನ್ ಹಾಕಿಲ್ಲ, ಅದನ್ನು ಕೂಡ ಹಾಕೊಳ್ಬಹುದು, ಇರ್ಲಿಲ್ಲ. ಮತ್ತೆ ನಾನ್ ಜಜ್ಜಿ ಏನ್ ಮಾಡೋದು ಇಷ್ಟೇ ಇಷ್ಟಕ್ಕೆ ಅಂತ ಹೇಳ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಸ್ಕಿಪ್ ಮಾಡಿದ್ದೆ. ಕೊನೆಯಲ್ಲಿ ಸ್ವಲ್ಪ ರವಾ ಹಾಕ್ಬಿಟ್ಟು ನಾನು ತವಾ ಮೇಲೆ ಹಾಕ್ತಾ ಇದ್ದೀನಿ. ಇದನ್ನ ಇವಾಗ ನಾನು ಸಣ್ಣ ಊರಿನಲ್ಲಿ ಕುಕ್ ಮಾಡ್ಕೊಳ್ತೀನಿ. ನಿಧಾನಕ್ಕೆ ಟರ್ನ್ ಮಾಡ್ಬಿಟ್ಟು ಬೇಯಿಸ್ಕೊಳ್ತೀನಿ. ಬೇಗನೆ ಬೇಯತ್ತೆ ಸಣ್ಣ ಶಟ್ಲಿ ಆದ್ರಿಂದ. ಹಾಗೆ ಊಟದ ಟೈಮ್. ಇವತ್ತು ಊಟಕ್ಕೆ ಎಗ್ ಕರಿ ಇತ್ತು, ಹಾಗೇನೆ ಫ್ರೌನ್ಸ್ದು ಫ್ರೈ ಇತ್ತು. ಚೆನ್ನಾಗಿತ್ತು ಇವತ್ತಿನ ಮಧ್ಯಾಹ್ನದ ಊಟ. ಟೇಸ್ಟಿ ಟೇಸ್ಟಿ ಊಟ ಮುಗಿಸ್ಕೊಂಡು ಹಾಗೆ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದ್ದೆ. ನಿನ್ನೆ ಎಲ್ಲ ಹೊರಗಡೆ ಹೋಗಿದ್ದಾಗಿತ್ತಲ್ವಾ, ನನ್ಗೂ ಕೂಡ ಏನೋ ಒಂಥರ ಸುಸ್ತಂತ ಅನ್ಸ್ತಾ ಇತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಬೇಕು ಅಂತ ಅನ್ಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ನಾನು ಸಂಜೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. 2 ದಿನದ ಬಟ್ಟೆ ಇತ್ತು ನನ್ಗೆ ಫೋಲ್ಡ್ ಮಾಡಿ ಎತ್ತಿಡ್ಲಿಕ್ಕೆ. ಬಟ್ಟೆ ಫೋಲ್ಡ್ ಮಾಡಿ ಇಡುವಷ್ಟರಲ್ಲಿ ನಂಗೆ ಸಾಕ್ ಸಾಕಾಗೋಯ್ತು, ತುಂಬಾ ಬಟ್ಟೆ ಇತ್ತು. ಹಾಗಾಗಿ 2-3 ದಿನದ ಬಟ್ಟೆ ಇತ್ತು. ಒಂದು 2 ಡೇಸ್ ಹಿಂದೆಲ್ಲ ಮಳೆ ಇತ್ತಲ್ವಾ, ಹಾಗಾಗಿ ಅಂಗಳದಲ್ಲೇ ಒಣ ಹಾಕಿದ್ದೆ. ಇವತ್ತು ತುಂಬಾ ಚೆನ್ನಾಗಿ ಬಿಸಿಲಿತ್ತು, ಎಲ್ಲಾ ಬಟ್ಟೆನೂ ಕೂಡ ಒಣಗಿ ಸಿಕ್ತು.
ಅಷ್ಟರಲ್ಲಿ ನನ್ನ ಅಜ್ಜಿ ಮನೆ ಅತ್ತೆ ಕೂಡ ಫೋನ್ ಮಾಡಿದ್ರು. ಅವ್ರ ಹತ್ರನೂ ಕೂಡ ಸ್ವಲ್ಪ ಹೊತ್ತು ಮಾತಾಡಿದ್ದಾಯ್ತು. ಹಾಗೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ.
ಯಾರು ನಿಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ನಾನು ಅಲ್ಲಿ
ಓ ಹಂಗೆ ದೇವ್ರು ಹೋದೆಲ್ಲ ಕಂದ.
ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲಲ್ಲ.
ಇಲ್ಲ, ಯಾರು ಸಬ್ಸ್ಕ್ರೈಬ್ ಮಾಡ್ಲಿಲ್ಲ. ಬಾ ಮಗ್ನೆ.
ನನ್ನ ಮುಖ ನೋಡ ಹೇಳು. ಈಗ ಹೇಳು.
ಮಗ, ಮೊನ್ನೆ ನಿಂಗ್ ವಿಡಿಯೋನಲ್ಲಿ ನೋಡಿ ಪಾಪು ಹೈಟ್ ಆಗಿದ್ದಲ್ಲ ವಿದ್ಯಾ ಅಂತ ಹೇಳ್ತಿದ್ರು ಮಗ ನಿಂಗೆ.
ಹಾ
ನಾ ಹೇಳ್ದೆ ಹೌದು ಹೈಟ್ ಆಗಿದ್ದ ಮಗ ನನ್ ಮಗ ಅಂತ ಹೇಳ್ದೆ.
ಹಾ
ಹಾ, ನೀ ನಂಗೊಂದು ಕ್ವಶನ್ ಕೇಳಿದ್ದೆಲ್ಲ ಆ ದಿನ, ಚಿಕ್ಕಮ್ಮ ನಾವು ಹೈಟ್ ಆದ್ರೆ ನೆಂತಕ್ ನಂಗೆ ಗೊತ್ತಾಗೋದಿಲ್ಲ ನಮ್ಗೆ ಅಂತ.
ಅಂತ. ಹಾ ಹಾ
ಹಾ ಅಲ್ಲ, ಜಾಣ ಮಗಳದು ಸ್ಕೂಲ್ಗೆ ಹೋಗಿ ಬಂದದೆ.
ಹಾ
ಅಭ್ಯಾಸ ಮಾಡಿದೆ ಮಗ?
ಇಲ್ಲ
ಅರ್ಧ ಮಾಡಿದ್ಯೆ ಅಭ್ಯಾಸ?
ಇಲ್ಲ, ಅರ್ಥ ಮಾಡಿ
ಅರ್ಧನೂ ಮಾಡ್ಲಿಲ್ವೇ?
ಚಿಕ್ಕಮ್ಮ.
ಮತ್ತೆ ನಾಳೆ ಸ್ಕೂಲ್ಗೆ ಹೋಗ್ಬೇಕಲ್ಲ ಮಗನೇ.
ಇದು ಇಲ್ಲೋಡ ಬಿಸ್ಕೆಟ್, ಇಲ್ಲೋಡ ಬಿಸ್ಕೆಟ್.
ಹ್ಮ್ ಹ್ಮ್ ಓದು ಮಗ. ನಿನ್ ಫ್ರೆಂಡ್ಸ್ ಎಲ್ಲ ಬಂದಿರ ಮಗ ಇವತ್ತೆ?
ಹೌದು
ಕಡೆಗೆ ಕಟಿಂಗ್ ಹೋಗಿದ್ದೆ, ಕಟಿಂಗ್ ಹೋಗಿ ಬಂದೆ. ಮೊಬೈಲ್ ಆನ್ ಮಾಡಿದ್ರೆ ಇಲ್ಲ ಅದ ಎಕ್ಸ್ಪ್ರೆಷನ್ ಇಲ್ಲ ಅದದ್ದು. ಕಟಿಂಗ್ ಹೋಗಿದ್ದೆ ಮಗನೇ.
ಹೌದೇ.
ಅಭ್ಯಾಸ ಮಾಡು ಅಂದ್ರೆ ಇಲ್ಲಿ ಬಂದು ಅಡಿಕೊಂಡಿದ್ದೆ.
ಹೌದು, ನಾವು ಒಂಥರ ಆಯ್ತು.
ಒಂಥರ ಹೆಂಗೆ?
ಅದಕ್ಕೆ ನಾವು ಓಡ್ ಬಂದೆ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಇವತ್ತು ಗುರುವಾರ, ಗಂಟೆ ಸುಮಾರು 9:15. ತಿಂಡಿ ಎಲ್ಲ ಮುಗಿಸಿ ಕೂತ್ಕೊಂಡಿದ್ದೀನಿ. ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ, ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ಮೊನ್ನೆ ಆಚೆ ಹೋಗಿದ್ವಿ ಅಲ್ವಾ, ಬರೋದಕ್ಕೆ ಸಂಜೆ ಆಗ್ಬಿಡ್ತು. ನಿನ್ನೆ ಮನೆಯಲ್ಲೇ ಇದ್ದೆ, ಎಲ್ಲೂ ಹೋಗಿರ್ಲಿಲ್ಲ. ಆದ್ರೂ ಏನೋ ಒಂಥರ ನಿನ್ನೆ ದಿನ ನನ್ಗೆ ರೆಸ್ಟ್ ಬೇಕು ಅಂತ ಅನ್ನಿಸ್ತಾ ಇತ್ತು. ಅದ್ರಲ್ಲಿ ಬೇರೆ ಕರೆಂಟ್ ತೆಗ್ದಿದ್ರು. ಮಳೆ ಒಂದಿನ ಬಂದು ಸ್ಟಾಪ್ ಆಗಿದೆ ಅಲ್ವಾ, ವಿಪರೀತ ಸೆಕೆ. ನಿನ್ನೆ ಅಂತೂ ವಿಪರೀತ ಬಿಸಿಲಿತ್ತು, ಸೆಕೆನೂ ಕೂಡ ಹಾಗೆ ಇತ್ತು. ವ್ಲಾಗ್ ಮಾಡೋದಕ್ಕೆ ನನ್ಗೆ ಮನ್ಸಾಗ್ಲಿಲ್ಲ ನಿನ್ನೆ ದಿನ. ಏನೂ ಮಾಡೋದಕ್ಕಾಗೋದಿಲ್ಲ. ಕೆಲವೊಂದು ಟೈಮ್ನಲ್ಲಿ ನಾವು ನಮ್ಮ ಪರ್ಸನಲ್ ಲೈಫು, ಮನೆ ಕೆಲಸ, ಇನ್ನ ನಮ್ಮ ವೃತ್ತಿ ಜೀವನ ಎಲ್ಲಾನು ಕೂಡ ಬ್ಯಾಲೆನ್ಸ್ ಮಾಡ್ಬೇಕಲ್ವಾ. ಕೆಲವೊಂದು ಟೈಮ್ನಲ್ಲಿ ಆಚೆ ಈಚೆ ಆಗ್ತದೆ ಸ್ನೇಹಿತರೆ, ಏನು ಮಾಡೋದಕ್ಕಾಗೋದಿಲ್ಲ. ಎಷ್ಟೊಂದು ವಿಚಾರನ ನಾನು ಕ್ಯಾಮ್ರಾ ಮುಂದೆ ತರೋದಿಲ್ಲ. ಎಷ್ಟೊಂದು ಶೇರ್ ಮಾಡ್ಬೇಕು ಅಷ್ಟನ್ನೇ ಮಾಡ್ಬೇಕು. ಯಾಕೆಂತಂದ್ರೆ ನಮ್ ಹಿಂದೆ ನಮ್ಮನ್ನ ನೋಡಿ ನಗೋರು ಕೂಡ ತುಂಬಾ ಜನ ಇರ್ತಾರೆ, ಹಾಗಾಗಿ ಹೇಳ್ತಾ ಇರೋದಷ್ಟೇನೆ. ವೀವರ್ಸ್ ಒಬ್ರು ನನ್ಗೆ ನಿನ್ನೆ ಕಾಮೆಂಟ್ ಹಾಕಿದ್ರು, ವಿದ್ಯಾ ಅವ್ರೆ ನೀವು ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋದಿಲ್ಲ ಅಂತ.
ಕಮೆಂಟ್ ಹಾಕಿದ್ರು. ಸುಮ್ಸುಮ್ನೆ ಏನಕ್ಕಲ್ವಾ ಎಲ್ಲರಿಗೂ ಬೈಕೊಂಡು ಓಡಾಡೋದು, ಎಲ್ಲರೂ ಅವ್ರವ್ರ ದುಡ್ದು ಅವ್ರವ್ರ ಅನ್ನ ಅವ್ರವ್ರು ತಿಂತಾರೆ, ಏನಕ್ಕೆ ಬೈಕೊಂಡು ಓಡಾಡ್ಬೇಕು ಅನ್ನೋದು ನನ್ನ ಪಾಲಿಸಿ ಅಷ್ಟೇನೆ. ನನಗೂ ಕೂಡ ಕೋಪ ಬರುತ್ತೆ, ನನ್ನ ಮೇಲೆ ಯಾರಾದ್ರೂ ಏನಾದ್ರೂ ಅಂದಾಗ ನಾನು ಕೂಡ ಹೇಳ್ತೀನಿ, ಹೇಳೋದಿಲ್ಲ ಅಂತೇನಿಲ್ಲ ಅಲ್ವಾ ರೀ? ನಾನು ಕೂಡ ಬೈತೀನಿ, ಎದುರುಗಡೆ ಬೈತೀನಿ ಅಂತಲ್ಲ, ಹಿಂದ್ಗಡೆ ಆದ್ರೂ ಬೈತೀನಿ ಕೆಲವೊಂದಿನ. ನಾನು ಸಾಮಾನ್ಯವಾಗಿ ಯಾವಾಗ್ಲೂ ಒಂದು ಕಾಮೆಂಟ್ ನೋಡ್ತೀನಿ. ಹಾಗೆ ಇವತ್ತು ಬೆಳಿಗ್ಗೆ ಕೂಡ ಒಂದು ಮೆಸೇಜ್ ನೋಡಿದ್ದೆ, ರಾಘವೇಂದ್ರನ ಬರ್ತ್ಡೇ ಸೆಲೆಬ್ರೇಷನ್ಗೆ ಹೋಗಿದ್ರಲ್ವಾ ನಮ್ಮ ಮನೆಯವರು, ಸಂತೋಷ, ಕಾವ್ಯ ಎಲ್ಲರೂ, ನೀವೆಲ್ಲರೂ ಹೊರಗಡೆ ಹೋಗ್ತೀರಿ, ಯಾಕೆ ನಿಮ್ಮ ಅಕ್ಕ ಭಾವ ನಿಮ್ ಜೊತೆ ಬರೋದಿಲ್ಲ ಅಂತ ಕೇಳ್ತಾ ಇದ್ರು. ನೀವು ಆನ್ ಸ್ಕ್ರೀನ್ ಏನ್ ನೋಡ್ತೀರಿ ಅಷ್ಟೇ ಜೀವನ ಆಗಿರೋದಿಲ್ಲ ಸ್ನೇಹಿತರೆ. ಅಂದ್ರೆ ಅವರು ಕೂಡ ಹೊರಗಡೆ ಹೋಗ್ತಾರೆ, ಅಕ್ಕ ಅಂತೂ ತವ್ರ ಮನೆಗೆ ಹೋದ್ರೆ ತುಂಬಾ ದಿನ ಎಲ್ಲ ಉಳ್ಕೊಂಡ್ ಬರ್ತಾರೆ. ಹಾಗೆ ಭಾವ ಅವರು ಕೂಡ ಅವ್ರದೇ ಆದಂತಹ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ನನ್ನ ಕೋ ಸಿಸ್ಟರ್ ಎಲ್ಲೂ ಹೊರಗಡೆ ಹೋಗೋದಿಲ್ಲ ನಮ್ಮ ಭಾವ ಅವ್ರ ಜೊತೆ ಅಂತ ಅಲ್ಲ, ಹೊರಗಡೆ ಹೋಗ್ತಾರೆ ಅವರು ಕೂಡ. ನಮ್ದು ಅಂದ್ರೆ ನಾವೆಲ್ಲಾದ್ರೂ ಹೋದಾಗ ನಮ್ಗೆ ಟೈಮಿಂಗ್ಸ್ ಇರೋದಿಲ್ಲ ಅಲ್ವಾ. ಪಾಪು ಅಕ್ಕಂಗೆ ಪಾಪು ಇರೋದ್ರಿಂದ ಮನೆಯಲ್ಲಿ ಏನಾದ್ರೂ ಹೇಳ್ತಾರೆ, ಅಂದ್ರೆ ದೊಡ್ಡವರು ಅವನನ್ನ ಕರ್ಕೊಂಡು ದೂರ ದೂರ ಎಲ್ಲ ಹೋಗೋದ್ ಬೇಕಾ ಅಂತೆಲ್ಲ ಕೇಳ್ತಾರೆ ಅನ್ನೋಕ್ಕೋಸ್ಕರ ಅಕ್ಕ ಎಲ್ಲೂ ಹೋಗೋದಿಲ್ಲ ಅಷ್ಟೇನೆ, ಬಿಟ್ರೆ ಇನ್ನೇನಿಲ್ಲ. ಅಂದ್ರೆ ನಾವಷ್ಟೇ ಹೋಗ್ಬೇಕು, ಯಾರನ್ನು ಕರ್ಕೊಂಡು ಹೋಗ್ಬಾರ್ದು, ಆ ತರ ಉದ್ದೇಶ ನಮ್ದಲ್ಲ. ಅವತ್ತಿನ ದಿನ ಬರ್ತ್ಡೇ ಸೆಲೆಬ್ರೇಷನ್ಗೆ ನಾನೇನು ಹೋಗಿರ್ಲಿಲ್ಲ, ನಾನು ಹೇಳ್ದಾಗ್ಲೇ ಪಾಪು ಮೇಲ್ಗಡೆ ಇದ್ದ ಅಂತ ನಾನು ಹೋಗಿರ್ಲಿಲ್ಲ ಅಲ್ವಾ. ಬಾವ ಅವರಿಗೆ ಇವರು ಕಾಲ್ ಮಾಡಿದ್ರಂತೆ, ಕೇಕ್ ಕಟಿಂಗ್ಗೆ ಬರೋದಕ್ಕಾಗ್ಲಿಲ್ಲ ಅಂತಂದ್ರು ಊಟಕ್ಕೆ ಬನ್ನಿ ಅಂತ. ಅವರಿಗೂ ಕೂಡ ಹೋಗೋದಕ್ಕೆ ಮನ್ಸಿತ್ತಂತೆ. ಅಷ್ಟರಲ್ಲಿ ಯಾರೋ ಬಂದು ಏನೇನೋ ಆಯ್ತು ಅಂತ ಅಕ್ಕ ಹೇಳ್ತಾ ಇದ್ರು ಆವತ್ತಿನ ದಿನ. ಮಾರನೇ ದಿನ ಆನ್ ಸ್ಕ್ರೀನ್ ಏನ್ ನೋಡ್ತೀರಿ ಇಷ್ಟೇ ಜೀವನ ಆಗಿರೋದಿಲ್ಲ ಸ್ನೇಹಿತರೆ. ನಾನು ಕೂಡ ಕುಟುಂಬದವ್ರ ಜೊತೆ ಎಲ್ಲ ಚೆನ್ನಾಗೇ ಇರ್ತೀನಿ, ಕ್ಲೋಸ್ ಆಗಿ ಇರ್ತೀನಿ, ಇಲ್ಲ ಅಂತ ಅಲ್ಲ. ಎಲ್ಲರೂ ಕೂಡ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಪ್ರತಿದಿನ ಇಷ್ಟಪಡೋದಿಲ್ಲ. ಎಲ್ಲಾದ್ರೂ ಆಚೆ ಹೋದಾಗ ಓಕೆ ಅಲ್ವಾ. ಪ್ರತಿದಿನ ಅಂತಂದ್ರೆ ಅವ್ರವ್ರಿಗೂ ಒಂದು ಪರ್ಸನಲ್ ಸ್ಪೇಸ್ ಅಂತ ಇರತ್ತೆ, ಒಂದು ಲೈಫ್ ಅಂತ ಇರತ್ತೆ, ಅವ್ರದೇ ಆದಂತಹ ಒಂದು ಜೀವನ ಕಟ್ಕೊಳ್ಬೇಕು ಅಂತ ಇರತ್ತೆ, ಟೆನ್ಷನ್ ಇರತ್ತೆ, ನೋವು ಇರತ್ತೆ. ಅದ್ರ ಮಧ್ಯದಲ್ಲಿ ನಾವು ಕ್ಯಾಮ್ರಾ ತಗೊಂಡು ಹೋಗ್ಬಿಟ್ಟು ಪ್ರತಿದಿನ ವಿಡಿಯೋ ಮಾಡಿ ತೋರ್ಸೋದಕ್ಕಾಗೋದಿಲ್ಲ. ಈ ತರ ಕಸದ ಗಾಡಿಯವ್ರದ್ದು ಸೌಂಡು ರೆಕಾರ್ಡ್ ಆಗ್ತಾ ಇರ್ಬೋದು ವಿಡಿಯೋನಲ್ಲಿ. ಚಿಕ್ಕ ವ್ಲಾಗ್ ಆಗಿತ್ತು ಸ್ನೇಹಿತರೆ. ಏನಾದ್ರೂ ಪ್ರಶ್ನೆ ಇದ್ರೆ ಖಂಡಿತ ಕಾಮೆಂಟ್ ಅಲ್ಲಿ ನೀವು ಕೇಳಬಹುದು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಯಾಕೆಂತಂದ್ರೆ ಮೊನ್ನೆ ಕೂಡ ಗ್ಯಾಪ್ ಆಗಿತ್ತು. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.